ಹಲೋ ಫ್ರೆಂಡ್ಸ್, ನಾನು ಸೊಪ್ಪು ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಪಾಲಕು ಮೆಂತ್ಯ ಇದೆ, ತುಂಬ ಚೆನ್ನಾಗಿರುತ್ತೆ ಇದು ಹಾಕಿ ಸೊಪ್ಪು ಸಾರು ಮಾಡಿದ್ರೆ. ನಾನು 2-3 ಸಲ ವಾಶ್ ಮಾಡಿಕೊಂಡು ಸೊಪ್ಪನ್ನ ಒಂದು ಸಣ್ಣ ಕುಕ್ಕರ್ ತೊಗೊಂಡು ಹಾಕ್ತಾಯಿದ್ದೀನಿ ಸೊಪ್ಪನ್ನೆಲ್ಲ ಕುಕ್ಕರ್ ಒಳಗೆ. ಸೊಪ್ಪು ಹಾಕಿದ ತಕ್ಷಣ ನಾನು ಇಲ್ಲಿ ಮಸೂರ್ ದಾಲ್ನ ಯೂಸ್ ಮಾಡ್ತಾಯಿದ್ದೀನಿ. ಮಸೂರ್ ದಾಲು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಬೇಗ ಬಾಯ್ಲ್ ಆಗುತ್ತೆ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ತಾರೆ, ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ. ಟೊಮೊಟೊ ಕೂಡ ಒಂದು 3-4 ಟೊಮೊಟೊ ತೊಗೊಂಡು ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ ನಾನು. ಟೊಮೊಟೊ ಹಾಕಿದ ತಕ್ಷಣ ನಾನು ಇಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ ಕಲರಿಗೋಸ್ಕರ. ಅರಿಶಿನ ಪುಡಿ ಯೂಸ್ ಮಾಡಿದ ತಕ್ಷಣ ನಾನು ಟೇಸ್ಟಿಗೆ ರಾಕ್ ಸಾಲ್ಟ್ ಯೂಸ್ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಬೇಳೆ ಬೆಂದಾದ್ಮೇಲೆ ಹಾಕ್ತಾರೆ, ಬಟ್ ನಾನಿಲ್ಲಿ ಬೇಳೆ ಬೇಯಬೇಕಾದ್ರೆ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿದ ತಕ್ಷಣ ನಾನು ಉಪ್ಪು ಹಾಕಿದ ತಕ್ಷಣ ಬೇಳೆ, ಉಪ್ಪು, ಸೊಪ್ಪು ಎಲ್ಲ ಹಾಕಿದ ತಕ್ಷಣ ಒಂದು ಕಪ್ಪು ಬೇಳೆಗೆ 2.5 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಲಿಡ್ಡು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಒಂದು 3 ವಿಷಲ್ ಬರಬೇಕು. ಅಷ್ಟರೊಳಗೆ ನಾನು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ ನೀರೊಳಗೆ. ಇದು ಒಂದು 3 ವಿಷಲ್ ಬರಬೇಕು. 3 ವಿಷಲ್ ಬಂದಿದೆ ನೋಡಿ. 3 ವಿಷಲ್ ಬಂದು ತಣ್ಣಗಾಗಿದೆ. ಇವಾಗ ಕುಕ್ಕರ್ ವಿಷಲ್ನ ನಾವು ಓಪನ್ ಮಾಡಿ ಏರ್ ಪಾಸ್ ಆಗೋ ತನಕ ಬಿಟ್ಟು ನಿಧಾನಕ್ಕೆ ಲಿಡ್ಡನ್ನು ಓಪನ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ, ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ನೀರು ಬೇಳೆನ ಸಪ್ರೇಟ್ ಮಾಡ್ಕೋಬೇಕು. ಒಂದು ಪಾತ್ರೆ ತೊಗೊಂಡು ನೀರನ್ನು ಪಾತ್ರೆಗೆ ನಾವು ಈ ಥರ ಡಂಪ್ ಮಾಡ್ಕೋಬೇಕು. ನೀರು ಮತ್ತು ಬೇಳೆನ ಬೇಗ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು ನಾವು. ಆವಾಗ ಮಸಿಯೋಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಮಸಿಯೋಕ್ಕೆ ಕೋಲು ಯೂಸ್ ಮಾಡ್ತಿದ್ದೀನಿ. ಬೇಳೆ ಮತ್ತು ಸೊಪ್ಪನ್ನ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಮಸ್ಕೋಬೇಕು. ತುಂಬ ಮಸಿಯೋಕ್ಕೆ ಹೋಗ್ಬಾರ್ದು, ಸೊಪ್ಪು ಸೊಪ್ಪು ಬಾಯಿಗೆ ಸಿಗ್ತಾ ಇರಬೇಕು. ಹಾಗಾಗಿ ನೀರು ತೆಗೆದಿಟ್ಕೊಂಡಿದ್ವಲ್ಲ, ಆ ನೀರು ಕೂಡ ಇದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಚೆನ್ನಾಗಿ ಕಾಗಿದ ತಕ್ಷಣ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕೂಡ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾಗಿದ ತಕ್ಷಣ ನಾನು ಇಲ್ಲಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಕೂಡ ಚಟಪಟ ಅಂತ ಸಿಡಿಬೇಕು. ಸಾಸಿವೆ ಸಿಡಿದ ತಕ್ಷಣ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಕೂಡ ಸಿಡಿಬೇಕು. ಜೀರಿಗೆ ಸಿಡಿದ ತಕ್ಷಣ ನಾನು ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಪ್ಕೊಂಡಿದ್ದೀನಿ, ಫ್ಲೇವರ್ ಬಿಡುತ್ತೆ ಅಂತ. ನಿಧಾನಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ನಾವು ಈ ಥರ ಕಲುಕ್ಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬ್ರೌನಿಷ್ ಬರಬೇಕು ಈರುಳ್ಳಿ ಬೆಳ್ಳುಳ್ಳಿ. ಚೆನ್ನಾಗಿ ಈ ಥರ ಗೂರಾಡಿದ ತಕ್ಷಣ ನಾವು ಬೇಳೆ ಸೊಪ್ಪು ಮಸ್ತಿಟ್ಕೊಂಡಿದ್ನೆಲ್ಲ ಇದರೊಳಗೆ ಪಾತ್ರೆ ಒಳಗೆ ನಿಧಾನಕ್ಕೆ ನಾವು ಡಂಪ್ ಮಾಡಬೇಕಾಗತ್ತೆ. ಸಿಡಿಯುತ್ತದು, ನೋಡಿಕೊಂಡು ನಿಧಾನಕ್ಕೆ ಡಂಪ್ ಮಾಡಬೇಕು. ನಾವು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ, ಅದ್ರ ರಸ ಕೂಡ ಇವಾಗಲೇ ಮಿಕ್ಸ್ ಮಾಡ್ಕೋಬೇಕು. ಈ ಥರ ವಿಧಾನದಲ್ಲಿ ಸೊಪ್ಪು ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಂಧ್ರ ಸ್ಟೈಲಲ್ಲಿ ಇದೇ ರೀತಿ ಮಾಡೋದು. ಇದನ್ನು ನಾವು ಒಂದೆರಡು ನಿಮಿಷ ಕುದಿ ಬರೋ ತನಕ ಬಿಡಬೇಕು.
ನೋಡಿ, ತುಂಬ ಚೆನ್ನಾಗಿ ಕುದಿ ಬರ್ತಾಯಿದೆ, ಫ್ಲೇವರ್ ಕೂಡ ಘಮ ಘಮ ಅಂತ ಇದೆ. ಆವಾಗವಾಗ ಈ ಥರ ನಾವು ಗೂರಾಡ್ಕೊತಾ ಇರಬೇಕು. ನೀವು ಇದೇ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾರು. ಈಗ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿ ಬಂದಿದೆ. ಇದು ಆಂಧ್ರ ಸ್ಟೈಲಲ್ಲಿ ಇದೇ ರೀತಿ ಮಾಡೋದು. ಹಾಗಾಗಿ ನೀವು ಒಂದ್ಸಲ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ತಿಳಿಸಿ. ಈಗ ಸೊಪ್ಪು ಸಾರು ಕೂಡ ರೆಡಿಯಾಗಿದೆ. Thank you ಎಲ್ಲರಿಗೂ.